ತಿಂದು ಕೊಬ್ಬಾಯ್ತಾ ನಿನಗೆ? Darshan ಅಭಿಮಾನಿಗಳು ಏನೇನ್ ಪದಗಳು ಉಪಯೋಗಿಸ್ತಾ ಇದ್ಯಾ? ಸಂಘರ್ಷ ಮಾಡ್ತಾ ಇದ್ಯಾ ನೀನು, ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ಯಾ? ಸೋಷಿಯಲ್ ಮೀಡಿಯಾ 17 17ರಿಂದ ಬಂದಿರೋದು ನೀನ್ ಕೂಗ್ಲಾಟಗಳು ಮೊಬೈಲಲ್ಲಿ. ಏಯ್ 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 ಬೇಡ. 125 ಸೀಟ್ ನೀನ್ ಗೆದ್ಬಿಟ್ಟ ಮೇಲೆ ನೀನ್ CM ಆಗ್ತೀಯ. ಇನ್ನು ಗ್ರಾಮ ಪಂಚಾಯತಿಗೆ ಗೆದ್ದಿಲ್ಲ ನೀನು, ನೀನ್ ಹೆಂಗ CM ಆಗ್ತೀಯ? ಮಾತು ಒಂದ್ ಇದ್ರಲ್ಲಿ ಇಕ್ಕೋ. ಸುಮ್ನೆ MLA ಆಗಲ್ಲ, ಕಾರ್ಪೊರೇಟರ್ ಆಗಲ್ಲ, ಗ್ರಾಮ ಪಂಚಾಯತಿ ಆಗ್ಬೇಕನ್ನೋ ಅದಕ್ಕೊಂದು ತಾಕತ್ ಬೇಕು, ಒಂದು ಸೋಷಿಯಲ್ ಸರ್ವಿಸ್ ಬೇಕು. ನೀನ್ ಇಷ್ಟೆಲ್ಲ ಮಾತಾಡ್ತಾ ಇದ್ಯಾ, CM candidate ಅಂತ ಇದ್ಯಾ. ಫಸ್ಟ್ ಗ್ರಾಮ ಪಂಚಾಯತಿ ಗೆದ್ಕೋ. CM ಒಂದೇ ಸರಿ ಆಗಕ್ಕಲ್ಲ. ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ, ಕಾರ್ಪೊರೇಟ್ರು, ಆಮೇಲೆ MLA, MLA ಆಮೇಲೆ ನೀನ್ CM. ಇವಾಗ ನೀನ್ 47, ಇನ್ನು ಗ್ರಾಮ ಪಂಚಾಯತಿ ಇಲ್ಲಿ ಅಲ್ಲಿ ಪಲ್ಟಿ ಹೊಡ್ಕೊಂಡ್ ಬರೋಷ್ಟ್ರಾಗ ಏಜ್ ಬೇರೆ ಆಗೋತೈತಿ ನಿನ್ಗೆ CM ಜಾಗ ಬರಕ. ಇವೆಲ್ಲ ಬೇಡ. ಪ್ರತಿಯೊಬ್ರು ಗೌರವ ಕೊಟ್ಟು ಗೌರವ ತಗೋ. ಆಯ್ತು, ಬಿಗ್ ಬಾಸ್ ಇಂದ ಬಂದೆ. ಬಿಗ್ ಬಾಸ್ ಇಂದ ಬಂದ್ಬಿಟ್ಟು ಏನ್ ಮಾಡ್ದೆ ನೀನು? ನಿಂತ್ಕೊಂತೀನಿ, ಟಕ್ ಆಫರ್ ಕೊಡ್ತೀನಿ, ಹೀರೋ ಆತೀನಿ ಅಂದೆ. ಎಲ್ಲಪ್ಪ ಇಷ್ಟು ಚಿನ್ನ ಆಯ್ತು. ಹೇಳಮ್ಮ ಜಗದೀಶ್, ಹೇಳು. ಇಲ್ಲ ಫಿಲಮ್ಗ ಏನೋ ಪ್ರೊಡ್ಯೂಸ್ ಮಾಡ್ತೀನಿ, ಒಳಗಡೆ ಬೇರೆ ಬಿಡ್ತಾ ಇದ್ದ ರೀಲ್ ನೋಡ್ಬೇಕು, ನೀವು ನೋಡಿರ್ಬೇಕು. ಧರ್ಮ ಅವ್ರಿಗೆಲ್ಲ ಕೋಟಿ ಕೋಟಿಗಳು ರೀ. ಹೆಂಗ್ ಹೇಳ್ತಾನಂದ್ರೆ ಅಂಬಾನಿನ ಹಿಂಗ್ ಹೇಳಲ್ಲ, ನಮ್ ಕಾಮಿಡಿಗಳು ನಮ್ಗೆ. ಅಂಬಾನಿನೂ ಹೇಳಲ್ಲ. ಅಂಬಾನಿ ಇಷ್ಟ ಎಷ್ಟೋ ಲಕ್ಷ ಕೋಟಿಗಳಿಗವ್ರೆ, ಅವ್ರು ಕೂಡ ನಾನು ಹಿಂಗ್ ಮಾಡ್ತೀನಿ ಅಂತ ಹೇಳಲ್ಲ, ಮಾಡಿ ನೋಡ್ಸ್ತಾರ ಅವ್ರು. ಜಗದೀಶ್ ಏನ್ ಗೊತ್ತಾ, ಜೋಬಿನ 1 ರೂಪಾಯಿ ಖರ್ಚು ಮಾಡಲ್ಲ. ಎಷ್ಟ್ ಬೇಕು ನಿಮ್ಗೆ? 100 ಕೋಟಿನ, 500 ಕೋಟಿನ? ಬಾಯಿ ಮಾತಲ್ಲೇ. ನಮ್ಗೆ ಚಿತ್ರರಂಗದಲ್ಲಿ ಇಂಥ ಕಾಮಿಡಿಯನ್ನು ಉಪಯೋಗಿಸ್ಕೊಬೇಕು, ನಾವು ಬಳಸ್ಕೊಂತಲ್ಲ ಅಷ್ಟೇ, ಬಳಸ್ಕೊಬೇಕು. ಇವಾಗ ನೀನ್ ಯಾವಾಗ ಹೀರೋ ಆಗಿ ಬತ್ತೀಯಾ, ಯಾವ ಫಿಲಮ್ ಕೈಗೆ ಎತ್ಕೊಂತೀಯಾ, ಮಾಡ್ಕೊಂಡ್ ಬಾ. ನಾವು ಕಾಯ್ತಾ ಇದೀವಿ ಗಾಂಧಿನಗರದಲ್ಲಿ. ಯಾವ ಥಿಯೇಟರ್ ನೀನ್ ಕಟ್ಟೋಟ್ ಎಷ್ಟೈತೆ ನಾವು ನೋಡ್ಬೇಕು. ನೀನ್ ಹೀರೋ ಪಾಲ್ಟ್ ಮಾಡ್ತೀಯಲ್ಲ, ಅದ್ ಹೆಂಗ್ ಓಡುತ್ತೆ, ಅದೇನ್ ಮಾಸ್ ಮಾಡ್ತೀಯಾ, ಕ್ಲಾಸ್ ಮಾಡ್ತೀಯಾ, ಇಲ್ಲ ಲವ್ ಮಾಡ್ತೀಯಾ, ಅದೇನ್ ಮಾಡ್ತೀಯಾ ನಾವು ನೋಡ್ತೀವಿ. ಬಾ ನಿಂತ್ಕೋ. ಹೇಳೋದಲ್ಲ, ಹೇಳದ್ಮೇಲೆ ನಡ್ಕೊಂಡು ಹೋಗ್ಬೇಕು. ನೀನ್ ಹೇಳಿ ಎಷ್ಟು ತಿಂಗಳಾಯ್ತು? ನೀನ್ ಬಂದು ಒಂದೆರಡು ತಿಂಗಳ ಮೇಲೆ ಆಯ್ತೈತೆ. ಇನ್ನು ನೀನು ಪ್ರೊಡ್ಯೂಸ್ ಮಾಡಿಲ್ಲ, ಮೀಡಿಯಾದವ್ರಿಗೆ ಇನ್ನೂ ಹೇಳಿಲ್ಲ ನಾನು ಇಂಥ ಫಿಲಮ್ ಮಾಡ್ತಾ ಇದೀನಿ, ಫಿಲಮ್ ಇದಕ್ ಬಂದು ಇನ್ಮೇಲೆ ಟಕ್ ಆಫರ್ ಕೊಡ್ತೀನಿ, ಬೆಳಿತೀನಿ ಅಂತ ಜಲ. ಸ್ವಾಗತ, ಇಡೀ dboss ಒನ್ ಕಾಯ್ತಾ ಇದೀನಿ ನಿನಗೆ, ಕೊಡು ಟಕ್ ಆಫರ್. ಸುಮ್ಮನೆ ಅಲ್ಲೊಂದಲ್ಲೊಂದು ಹೇಳ್ಕೊಂಡು ಹೋಗ್ಬಿಡೋದಲ್ಲ. ಏನನ ಮಾತಾಡಿದ್ರೆ ಅದನ್ನ ಪೂರ್ತಿ ಮುಗಿಸ್ಬೇಕು, ಇಲ್ಲ ಫೀಲ್ಡಿಗೆ ಬರ್ತೀಯ ಬಾ. ಸುಮ್ಮನೆ CM candidate ಬಿಟ್ರೆ CM ಅಂದ್ರೆ ಏನ್ ಗೊತ್ತಾ? 125 ಸೀಟ್ ಬೇಕು ನೀನ್ ಕರ್ನಾಟಕದಲ್ಲಿ. 125 ಸೀಟ್ ನೀನ್ ಗೆದ್ಬಿಟ್ಟ ಮೇಲೆ ನೀನ್ CM ಆಗ್ತೀಯ. ಇನ್ನು ಗ್ರಾಮ ಪಂಚಾಯತಿಗೆ ಗೆದ್ದಿಲ್ಲ ನೀನು, ನೀನ್ ಹೆಂಗ CM ಆಗ್ತೀಯ? ಒಂದ್ ಎಜುಕೇಟೆಡ್ ಬೇಡ, ನಿನ್ ಲಾ ಓದಿದ್ಯಾ ತಾನೆ? ನಾನು ಒಂದು ನಿನ್ನಷ್ಟು ಓದಿಲ್ಲ, ಏನೋ ತಕ್ಕ ಮಟ್ಟಕ್ಕೆ ಓದಿದ್ದೀನಿ. ಸ್ವಲ್ಪ ನಾವು ರಾಜಕೀಯದಲ್ಲಿ ಸ್ವಲ್ಪ ಸಂಘಟನೆ ಇದ್ರಲ್ಲ ನಾವು ಓಡಾಡಿರೋದಕ್ಕೆ ನಮ್ಗೆ ಹೇಳಿದಂದ್ರೆ CM ಆಗ್ಬೇಕಂದ್ರೆ 125 ಸೀಟ್ ಬೇಕು. ಇವಾಗ ನಮ್ಮ ಸಿದ್ದರಾಮಣ್ಣ ಅವರೇ, ಅವರೊಂದು 125 ಸೀಟ್ ಗೆದ್ದವ್ರೆ, ಎಲ್ಲಾರು ಸೇರಿ ಅವ್ರು ಕುಣ್ಸವ್ರೆ. ನೀನು ಗ್ರಾಮ ಪಂಚಾಯತಿ ಗೆದ್ದಿಲ್ಲ, ನೀನ್ 125 ಜನನ್ನ ಅದೇನು ಈ ಜನ್ಮಕ್ಕೆ ಹೇಳ್ದೋ ಇಲ್ಲ ಇನ್ನ ಬರ ಬರ ಬರೋ ಜನ್ಮಕ್ಕೆ ಹೇಳ್ದೋ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅದರಿಂದ ಜಗದೀಶ್, ನಾನು ಹೇಳೋದೇನಂದ್ರೆ, ನಿನ್ನ ಎಸ್ ಎತ್ಕೊಂಡು ಲೈಮ್ ಲೈಟ್ಗೆ ಬರೋ ಅಂತ ದಡ್ದು ದಿರಿದು ನಮ್ಗಿಲ್ಲ, ಬೇಕಾಗೂ ಇಲ್ಲ. ನೀನು ಬಿಗ್ ಬಾಸ್ಗೆ ಹೋಗ್ತಿ ಅಂತ ಗೊತ್ತಿದ್ದು ನಿನಗೆ 15-20 ದಿವಸ ಮುಂಚೆ ನಿನ್ಗೆ ಗೊತ್ತಿತ್ತು. ಜೈಲಿಗೆ ಹೋಗಾಗ ನೀನು darshan ಅವ್ರಿಗೆ ಇದಾಗಿಲ್ಲ, ಹಿಂಗ್ ಇನ್ಸಿಡೆಂಟ್ ಆದಾಗ darshan ಅವ್ರ ಪರವಾಗಿ ನಿಂತಿಲ್ಲ. ಸರಿ, ಏನೋ ಪುಣ್ಯಾತ್ಮ ಬಂದವನೇ ಲಾಯರ್ ಅಂತ ಅನ್ಕೊಂಡು ಇಡೀ ಬಿಗ್ ಬಾಸ್ ಅಲ್ಲಿ ಬಿಗ್ ಬಾಸ್ಗೆ ಹೋಗಕ್ಕೆ ಎಲ್ಲಾ ನಮ್ಮ dboss fans ನಿನ್ ಸಹಕಾರ ಕೊಟ್ಟು ಹೋದ್ರೆ, ಹೋಗ ಒಂದ್ 15-20 ದಿವ್ಸಕ್ಕೆ ಬಂದ್ಬಿಟ್ಟು ನಾನೇ ಬಾಸ್ ಅಂತ ಇದ್ದೆ ಕರ್ನಾಟಕಕ್ಕೆ. ಆ darshan ಅವ್ರ ನೆನ್ಮಾನೆ ನಿನ್ನಂಗ್ ಬಂದು ಬೆಳಗ್ಗೆ ಬೆಳಗ್ಗೆ ಹೈಲೈಟ್ ಆಗ್ಬಿಟ್ಟು ಸಂಜೆ ಗೂಡಕ್ ಸೇರ್ಕೊಂಡಿಲ್ಲಮ್ಮ ಕಂದ. 25 ವರ್ಷ ಹೊಡ್ದಾನ ಯಪ್ಪ ಸೈಕಲ್ಲು. ಆ ಜಾಗದಲ್ಲಿ ಕುತ್ಕೊಳಕ್ಕೆ ಎಷ್ಟು ತುಳ್ತ, ಎಷ್ಟು ನೋವು, ಎಷ್ಟು ಅಳ್ದಲ್ಲಿ ಬೀಳ್ಸ್ಬೇಕಂತ ಸ್ಕೆಚ್ಗಳು. ಇವತ್ತು ತುಳಿತೀವಿ ನಾಳೆ ತುಳಿತ ಅಂತ ತುಳ್ಕೊಂಬಂದವ್ರಿಗೆಲ್ಲ ಬಗ್ನಿಗೂಟ ಇಕ್ಕಿ ಚಿತ್ರದಂಗ್ಲಿ ತನ್ನದೇ ಆದಂತ ಇದಿಕ್ಕೊಂಡವನೆ. ಆಯ್ತಾ? ನಾನು ಆ ಯಪ್ಪನ ಅಭಿಮಾನಿ, dboss ಅಭಿಮಾನಿ. ಇವತ್ತೂ ಬೆಳಗ್ಗೆ ಎದ್ರೆ ಸಂಜೆವರೆಗೂ ಈ ನಾಡು ನುಡಿಗೆ ಅಂತ ಹೋರಾಟ ಮಾಡ್ತಾ ಇದ್ದೀನಿ. ಆಯ್ತಾ? ನಮ್ಮ ತಂದೆಯವರು ರಾಜ್ಕುಮಾರ್ ಅವರು ಅಭಿಮಾನಿಗಳು. ಲೇ ಜಗದೀಶ, ಕರ್ನಾಟಕ ಎಲ್ಲ ಚೆನ್ನಾಗಿದೆ, ನಿನ್ ಕೈಗೆ ಆದ್ರೆ ಒಳ್ಳೇದ್ ಮಾಡು. ಒಳಗಡೆ ಹೋದೆ, darshan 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 ಅವ್ರಿಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಕರ್ಕೊಂಬಂದೆ, ಬಿಗ್ ಬಾಸ್ಗೆ ಹೋದೆ. ನಿನಗೆ ಫ್ಯಾನ್ ಫಾಲೋವರ್ಸ್ ಇದ್ದಿಲ್ಲ, ನಿನಗೆ ಏನಕ್ಕಿರ್ತಾರೆ? ನಾಯೇ ಕೊಟ್ಟು ಏನೋ ಕೊಟ್ಟು ಗೆಲ್ಸ ತಾನೆ. ಯಾಕಂದ್ರೆ ನಿನ್ ತಾಕತ್ತಿಲ್ಲ ನನ್ಗೆ ಯಾವಾಗ ಗೊತ್ತಾಯ್ತಂದ್ರೆ, ಫ್ರೀಡಮ್ ಪಾರ್ಕಲ್ಲಿ ನಿನ್ನಿಂದ 4 ಜನ ಇದ್ದಿಲ್ಲ ಅಂತ ಗೊತ್ತಾಯ್ತು. ಅಲ್ಲೇ ನಿಂಗೆ ತಾಕತ್ತಿಲ್ಲ ಅಂತ ಗೊತ್ತಾಯ್ತು, ಅಲ್ಲಿ ಶೆಡ್ ಆಗೋದೆ. ಆಮೇಲೆ ಬಂದೆ, ಒಳಗೋದೆ, darshan ಅಣ್ಣನ್ ಮರ್ತೆ, ಸುದೀಪ್ ಅಣ್ಣನ ತಲೆ ಮೇಲೆ ಎತ್ಕೊಂಡು ಏನೇನೋ ಮಾಡಿ ಬಕೀಟ್ ಇರ್ದೆ. ಸುದೀಪ್ ಅಣ್ಣ ಬಿಟ್ಟಿಲ್ಲ, ಹೆಣ್ಮಕ್ಳು ಪರವಾಗಿ ನಿಂತ್ಕೊಂಡು ಕ್ಯಾಕಸ್ ಮಕ್ಕೋಗುದು. ಅವ್ನು ರಂಜಿತ್ ಕೈಗೆ ಏಟ್ಗಳು ತಿಂದೆ, ಆಚೆ ಓಡ್ಸೋದು. ಆಚೆ ಓಡ್ಸೋಕ್ ಮುಂಚೆ ಬಿಗ್ ಬಾಸ್ ಕೊಂಡ್ಕೊಂತೀನಿ ಅಂದೆ, ಇವತ್ತವರೆಗೂ ಪತ್ತೆ ಇಲ್ಲ. ನಿನ್ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ರಿಲೀಸ್ ಮಾಡೋ, ನಾವು ನೋಡ್ಬೇಕು. 500 ಕೋಟಿ ಇಳ್ತೀನಿ ಅಂದ್ರೆ ನೀನು ಅಂಬಾನಿಗೆ ಟಕಾಫರ್ ಕೊಡೋನೆ ನೀನು ಬ್ಯಾಂಕ್ ನಿಂದ ರಿಲೀಸ್ ಮಾಡ್ಬೇಕು. ನೀನು IT ಎಷ್ಟು ಕಟ್ಬೋದು ನಂಗೆ ಅದನ್ನ ತಲೆ ನಾವು ಏನ 500 ಕೋಟಿ ಬಿಗ್ ಬಾಸ್ ಹಿಂಗೆ ಅಣ್ಣರಲ್ಲಿ ತಗೊಂಡೆ ಅಂದ್ರೆ ಇನ್ನ IT ಏನೇನ ಎಷ್ಟು ಕೋಟಿ ಕಟ್ತಾನೆ ಗೊತ್ತಾಯ್ತಲ್ಲ ನಮ್ಗೆ ಅಶಿಕೆ. ಹಿಂಗೆ ಕಾಮಿಡಿ ಮಾಡ್ಬೇಕಂದ್ರೆ ನೀನು ಚಿತ್ರರಂಗಕ್ಕೆ ಬರ್ಬೇಕು ನೀನು. ಯಾಕಂದ್ರೆ ಈ ಕಾಮಿಡಿ ನಾವು ನೋಡಿ ನೋಡಿ ಕರ್ನಾಟಕ ಜನ ಸುಸ್ತಾಗಿದ್ದೀವಿ. ಬಾ, ನಾವು ನೋಡೋಣ ಆ ಫಿಲಮ್, ನಾವು ನೋಡ್ಬೇಕು. ನೀನ್ ಕಟ್ಟೋಟು ಗಾಂಧಿನಗರದಲ್ಲಿ ಯಾವ ಮಟ್ಟಕ್ಕೈತೆ, ಎಷ್ಟು 100 ದಿವಸ ಓಡ್ತೈತ. ಒಬ್ಬರು ತೇಜವಧ ಮಾಡ್ತಿಯಲ್ಲ, 3 ದಿವಸ ನಿಲ್ಸ ನಿಲ್ಸ ನೋಡೋಣ ನಿನ್ ಇದು ಫಿಲಮ. 3 ದಿವಸ ನಿನ್ ಫಿಲಮ್ ಓಡಿಸ್ಬಿಡ ನೋಡೋಣ ಗಾಂಧಿನಗರದಲ್ಲಿ ಒಂದೇ ಒಂದು ಥಿಯೇಟ್ರಲ್ಲಿ. ಕರ್ನಾಟಕ ಬೇಡ, ಕರ್ನಾಟಕ ಎಲ್ಲ ಓಡಲ್ಲ, ನಿಂದ ಯಾರು ಡಿಸ್ಟ್ರಿಬ್ಯೂಟರ್ ತಗೊಳಲ್ಲ. 3 ದಿವಸ 5 ಲಕ್ಷನ 6 ಲಕ್ಷನ ತಗೊಂತ ಥಿಯೇಟರ್ ಬಾಡಿಗೆ. 3 ದಿವಸ ನಿಲ್ಸ್ಬಿಟ್ಟು ನೀನ್ ಆಚೆ ನಿಂತಿರೋ, ಯಾರನ್ನ ಒಳಗೋಗ್ತಾರ ಅನ್ಬಿಟ್ಟು. ಪ್ರೀತಿ ವಿಶ್ವಾಸ ಲೇ ಜಗದೀಶ, ಪ್ರೀತಿ ವಿಶ್ವಾಸ ಅಂತ ಬಾ. darshan ಅಭಿಮಾನಿಗಳು ನಾವಿದ್ದೀವಿ, ನಿನ್ನನ್ನ ಮೆರೆಸ್ತೀವಿ. darshan ಅಂತ ಕೇಳ್ಕೊ, ನಾನು ಫಿಲಮ್ ನಾನು ಒಂದು ಹೀರೋ ಆಗ್ಬೇಕು ಅನ್ಕೊಂತ ಹೇಳು.
darshan ಅಂತ ಒಪ್ಪಿಗೆ ತಗ, ಅವ್ರ ಫ್ಯಾನ್ಸ್ ನಿಂದ ಓಡಿಸ್ತೀನಿ ನಾವೇ. ನೀನೇನು ಬೇಡ, ಮಾಡ್ಬಿಟ್ಟು ಹೋಗು. ಫಿಲಮ್ ಬಂದು ನೋಡ್ತಾರೆ. ಯಾಕಂದ್ರೆ ಆ ಯಪ್ಪನ್ಗಿರೋ ಕದರು ತಾಕತ್ತು, 25 ವರ್ಷ ಸೈಕಲ್ ಹೊಡ್ಕೊಂಡ್ ಬಂದವನ ಯಪ್ಪ ತಾಕತ್ತು. ಸೈಕಲ್ ಇಂದ ಲೋನಾಯಿಂದ ಇಂಡಿಯಾದಲ್ಲಿ ಟಾಪ್ ಕಾರು, ಫಾರಿನಲ್ಲಿ ಟಾಪ್ ಕಾರಲ್ಲಿ ಎತ್ಕೊಂಬಂದು ನಿಲ್ಸವ್ರೆ. ಅದ ಯಪ್ಪನ ಯಶಸ್ಸು ಆಯ್ತಾ? ಬರೀ ಬಾಯಿ ಮಾತಾಗ ಬಗ್ಲೇ ಬಿಡೋದಲ್ಲ, ನಿನ್ ತಾಕತ್ತಿದ್ರೆ ಮಾಡಿ ನೋಟ್ಸು. ಅದ್ ಬಿಟ್ಬಿಟ್ಟು ನಿನ್ ಬಗ್ಗೆ ನಾವ್ ಯಾರು ಮಾತಾಡ್ಬಾರ್ದು, ನೀನ್ ಏನಕ್ಕೆ ಮಾತಾಡ್ತೀಯ? ನನಗೂ ನಿನ್ಗೇನಿಲ್ಲ. ನಾನು 2006-7 ನಾನು ಹೋರಾಟಗಾರನು, ಸಮಾಜಕ್ಕೆ ನಂದು ಕೊಡುಗೆ ಇದೆ. ನೀನು 2017-18 ಇದಕ್ ಬಂದಿರೋದು ಆಚೆಗೆ, ಸೋಷಿಯಲ್ ಮೀಡಿಯಾ 16-17 ಬಂದಿರೋದು. ನೀನ್ ಕೂಗ್ಲಾಟಗಳು ಮೊಬೈಲಲ್ಲಿ ಏಯ್ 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 ಬೇಡ ಬೇಡಮ್ಮ. ನಿನ್ನ ಹೋರಾಟ ಜನ ಗುರ್ತಿಡಿಬೇಕು. ಬೆಳಗ್ಗೆ ನೋಡ್ಬಿಟ್ಟು ಸಂಜೆ ಮರ್ತೋಗ್ಬಾರ್ದು. ನಾನು ಪ್ರೂಫ್ ಕೊಡ್ತೀನಿ. ನೀನ್ ಹೆಂಗ್ ದಾಖಲೆ ಬರ್ತೀನಿ, ನಂದು ದಾಖಲೆ ಇದೆ. ನಂದು ಹೋರಾಟ ಈ ನಾಡು ನುಡಿಗೆ, ಈ ಭುವನೇಶ್ವರಿ ತಾಯಿಗೆ ಸೇವೆ. ಯಾರೋ ನೀನ್ ಏನೋ ಬ್ಯಾಕ್ಗ್ರೌಂಡ್ ಅಂತ ಕೇಳ್ಚ. ಓನೋ ನನ್ನ ಬ್ಯಾಕ್ಗ್ರೌಂಡ್ ಭುವನೇಶ್ವರಿ. ಏನೋ ಇವಾಗ ನೋಡ್ಸ್ಲೇನೋ ನಿಂಗೆ? ನನ್ನ ತಾಯಿ ಆ ಭುವನೇಶ್ವರಿ ತಾಯಿನೇ ನನಗೆ ಬ್ಯಾಕ್ಗ್ರೌಂಡು. ಏನೋ ನಿನ್ ಬ್ಯಾಕ್ಗ್ರೌಂಡ್ ಅಂತೀಯ? ನೋಡ, ಯಾವ ಜಾತಿಗಳು ಎತ್ತಬೇಡ, ಎಲ್ಲ ಒಂದೇ. ಹುಡ್ತೀವಿ ಸಾಯ್ತೀವಿ. ನಿನ್ನ ಜಾತಿ ನೋಡಿ ನಾವು ಓಟ್ಗಳು ಹಾಕಿಲ್ಲ ನಿನ್ಗೆ darshan ಅಭಿಮಾನಿಗಳು. ಬಂದ ಮೇಲೆ ತಿಂದು ಕೊಬ್ಬಾಯ್ತಾ ನಿನ್ಗೆ? darshan ಅಭಿಮಾನಿಗಳು ಏನೇನ್ ಪದಗಳು ಉಪಯೋಗಿಸ್ತಾ ಇದ್ಯಾ? ಸಂಘರ್ಷ ಮಾಡ್ತಾ ಇದ್ಯಾ ನೀನು, ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ಯಾ? darshan ಅಭಿಮಾನಿಗಳು ಶಾಂತಿ, ನಿನ್ನ ಮಾತಿಗೆ ಏನೋ ಬೆಲೆ ಕೊಡಲ್ಲ. ನಮಗ್ ಫಸ್ಟು darshan ನಾವು ಸುಧಾರಿಸ್ಕೊಬೇಕು. ಅದೇನೇ ಇದೆ ನ್ಯಾಯಾಂಗದಲ್ಲಿ ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕು. ಮತ್ತೆ ಅವರು ಫಿಲಮ್ ಮಾಡ್ಬೇಕು, ನಾವು ನೋಡ್ಬೇಕು, ಅದನ್ನ 100 ದಿವಸ ಓಡಿಸ್ಬೇಕು ಅನ್ನೋ ಚಿಂತನೆಯಲ್ಲಿ ಇದೀವಿ ನಾವು. ನೀನು ಅವ್ರ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊಂಡವ್ ನೀನು, ಅವ್ರ ಬಗ್ಗೆನೇ ಮಾತಾಡ್ತೀಯ ನೀನು? ಅಷ್ಟ್ ಮಟ್ಟಿಗೆ ಬೆಳೆದಿದ್ಯಾ ನೀನು?